ಏನು ಸರ್, ನನ್ನ ಹೆಸರು ಗಂಗಬೈಲಪ್ಪ ಅಂತ, ಚಿಕ್ಕಮಸ್ಕಲ್ ಕುದೂರು ಹೋಬ್ಳಿ. ಹಾಂ, ನಮ್ಮದು ಕಂದಾಯ ನಮ್ಮ ತಂದೆಗೆ ಒಂದು ಪ ಆಸ್ತಿ ಪಿತ್ರಾರ್ಜಿತ ಬಂದದ್ದು ಸರ್. ಅದು ರಿಜಿಸ್ಟ್ರೇಷನ್ ಮೂಲಕ ನಮ್ಮ ದೊಡ್ಡಪ್ಪನವರೇ ಬರ್ಕೊಟ್ಟವ್ರೆ. ಕಂದಾಯ ಬಾಕಿಗೋಸ್ಕರ ಪಡ ಅಂತ ಇವತ್ತಿನವರೆಗೂ ನಮೂದಾಗಿದೆ, ಅದು ವಜಾ ಆಗಿಲ್ಲ, ನಮಗೆ ಖಾತೆ ದಾಖಲೆ ಇಲ್ಲ, ಸರ್ಕಾರದಿಂದ ಯಾವುದೇ ಸವಲತ್ತು ಸಿಗೋದಿಲ್ಲ. ಹಿಂಗಾಗಿ ಅದು ಪಡ ಅಂತ ಈಗಲೂ ಪಾಣಿ ಒಳಗಿದೆ, ಪಡ ಅಂತ ಬರ್ತಾದೆ ಸರ್. ಸರ್, ನಮ್ಮ ದೊಡ್ಡಪ್ಪನವ್ರಿಗೆ ಈರಪ್ಪನ ಹೆಂಡತಿ ಚಿಕ್ಕರಾಮಕ್ಕನವ್ರಿಗೆ ಮಕ್ಕಳಿಲ್ಲ. ಅವ್ರು ನಮ್ಮ ತಂದೆಯನ್ನ ಸಾಕು ಮಗನಾಗಿ ತೆಗೆದುಕೊಂಡು ಅವರು ಸುಬರ್ದಿರ್ತಕ್ಕಂಥ ಸರ್ವೆ ನಂಬರ್ ನಲವತ್ತೇಳು ಬಾರ್ ಮೂರು ಚಿಕ್ಕಮಸ್ಕಲ್ ಗ್ರಾಮ ಸೊತ್ತನ್ನು ಆವಾಗ ರಿಜಿಸ್ಟ್ರೇಷನ್ ಮೂಲಕ ಬರ್ಕೊಟ್ಟವ್ರೆ. ಅದು ಅವತ್ತಿನ ಕಾಲಕ್ಕೇನೆ ಕಂದಾಯದ ಬಾಕಿಯಾಗಿ ಪಡ ಅಂತ ನಮೂದಾಗಿದೆ.
ಯಾವ ಇಸ್ವಿನಲ್ಲಿ?
ಸಾವಿರದ ಒಂಬೈನೂರ ನಲವತ್ತೊಂಬತ್ತರಿಂದಲೂ ಪಡ ಅಂತಲೇ.
ಹ್ಞೂ.
ಏನು ಸರ್, ಇದುವರೆಗೂ ಖಾತೆ ಪಾಣಿ ಇಲ್ಲ ನಮಗೆ ಸರ್ಕಾರದಿಂದ ಯಾವುದೇ. ನಾವು ದಲಿತರು, ಪರಿಶಿಷ್ಟ ಜಾತಿ ಸೇರಿದವರು, ನಮಗೆ ಸರ್ಕಾರದಿಂದ ಯಾವುದೇ ಸವಲತ್ತು ಸಿಗ್ತಾ ಇಲ್ಲ. ಏನು ಸರ್, ಈ ಥರ ಆಗಿ
ನಿಮ್ಮ ಸ್ಥಳೀಯ ಶ್ರೀಗಿರಿಪುರ ಪಂಚಾಯತಿ ಹಾಗೂ ಮಾಗಡಿ ತಹಸೀಲ್ದಾರರು ಇವ್ರ ಗಮನಕ್ಕೆ ತಂದಿದ್ದೀರಾ ನೀವು?
ಹಾಂ ಸಾ ಸುಮಾರು ಸಾರಿ ಅರ್ಜಿ ಕೊಟ್ಟಾಗ್ಯೂ ಕೂಡ ಇದು ಸರ್ಕಾರದಲ್ಲಿ ಆದೇಶ ಆಗಬೇಕು ಅಂತ ಹೇಳ್ತಾವ್ರ ರಿಪ್ಲೈ ಉತ್ತರ.
ಎಷ್ಟು ವರ್ಷದಿಂದ? ಅವಾಗಿಂದನು?
ಸುಮಾರು ನಲವತ್ತೊಂಬತ್ತರಿಂದಲೂ ಅದೇ.
ಹ್ಞೂ ಹ್ಞೂ ಹ್ಞೂ
ಏನು ಸಾ ಒತ್ತ ದಾಖಲೆ ಒತ್ತಾಕ್ತೀವಿ ಅಂತಾರೆ, ಅದು ಅಷ್ಟೇ ಸುಮ್ಮನೆ ಆಗ್ತದೆ, ಕೈ ಬಿಟ್ಟು ಇಲ್ಲಿಗೆ ಕುಂತದೆ.
ಹ್ಞೂ ಹ್ಞೂ
ನಮ್ಗೆ ಯಾವುದೇ ಖಾತೆ ಪಾಣಿ ಆಗಿರಲ್ಲ. ಏನು ಸಾ
ಓಕೆ, ಸ್ಥಳೀಯ ನಿಮಗೆ ದಲಿತ ಮುಖಂಡರಾಗಲಿ ದಲಿತ ನಾಯಕರಾಗಲಿ ನಿಮ್ಗೆ ಯಾರಾದರೂ ಸಪೋರ್ಟ್ ಮಾಡಲಿಲ್ವಾ?
ಸರ್, ನಾವು ಯಾರ ಹತ್ರ ಹೋಗಿಲ್ಲ ಸರ್.
ಹ್ಞೂ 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 ಓಕೆ, ಇದನ್ನೇನಾದರೂ ಅಧಿಕಾರಿಗಳ ಗಮನಕ್ಕೆ ಯಾವಾಗಲಾದರೂ ತಂದಿದ್ದೀರಾ ನೀವು?
ಸರ್, ಸುಮಾರು ಸಾರಿ ಅರ್ಜಿ ಕೊಟ್ಟಿದ್ದೀವಿ, ಏನು ನಾವೇನು ಅಕ್ನಾಲಜ್ಮೆಂಟ್ ಇಟ್ಕೊಂಡಿಲ್ಲ.
ಎಲ್ಲಿ ಕೊಟ್ಟಿದ್ರ ಅರ್ಜಿ?
ತಹಸೀಲ್ದಾರರು
ತಹಸೀಲ್ದಾರಿಗೆ ಕೊಟ್ಟದ್ದು ಸರ್, ಡಿ ಸಿ ಗಮನಕ್ಕೂ ಕೊಟ್ಟದ್ದೆ. ಏನು ಸರ್, ಇದುವರೆಗೂ ಹಂಗೆ ಪೆಂಡಿಂಗ್ನಲ್ಲಿ ಇದ್ದದೆ.
ಎ ಸಿ ಅವ್ರ ಗಮನಕ್ಕೆ ಹೋಗಿದೆ, ಎ ಸಿ ಅವ್ರ ಗಮನಕ್ಕೂ ಹೋಗಿದೆ.
ಹಾಂ, ಸರ್ಕಾರದಲ್ಲಿ ಆದೇಶ ಆಗಬೇಕು ಅಂತಾರೆ, ಮಾತೆತ್ತೀರಿ, ಇನ್ನೇನು ಹೇಳೋಣ?
ಹ್ಞೂ ಹ್ಞೂ
ಹಾಂ, ನಮಗೆ ಸರ್ಕಾರದಿಂದ ಯಾವುದೇ ಸೌಲಭ್ಯ ಸಿಗ್ತಾ ಇಲ್ಲ, ಖಾತೆ ಆಗಿಲ್ಲ.
ಸಂಬಂಧಪಟ್ಟ ಇಲಾಖೆ ಸಚಿವರು ಮಾಡಬೇಕು ಅಂತ
ಚಿಕ್ಕರಾಮಕ್ಕ ಕೋ ಮೀರಯ್ಯ ಅಂತಲೇ ಪಡ ಅವ್ರ ಹೆಸ್ರಿನಲ್ಲಿ ಯಾರು ಬರ್ಕೊಟ್ಟವ್ರು ನಮ್ಮ ದೊಡ್ಡಪ್ಪನವರು, ಅವ್ರ ಹೆಸ್ರಿನಲ್ಲೇ ಪಡ ಅದೇ.
ಈಗ ಅವ್ರು ತೀರೋಗಿದ್ದಾರೆ.
ಅವ್ರು ತೀರೋಗಿದ್ದಾರೆ, ಅವ್ರಿಗೆ ಮಕ್ಕಳಿಲ್ಲ.
ಹ್ಞೂ ಹ್ಞೂ
ನಮ್ಮ ತಂದೆನೂ ತೀರೋದ್ರು, ಬರ್ಸ್ಕೊಂಡವರು ಬರ್ಕೊಟ್ಟರು ಕೂಡ ತೀರೋಗ್ಯವ್ರೆ. ನಾವೀಗ ತೊಂದರೆ ಅನುಭವಿಸ್ತಾ ಇದ್ದೀವಿ.
ಒಟ್ಟು ಎಷ್ಟು ಎಕರೆ ಜಮೀನು ಸರ್?
ಸರ್, ಮೂರು ಎಕರೆ ನಾಲ್ಕು ಗುಂಟೆ, ನಲವತ್ತೇಳು ಬಾರ್ ಮೂರು ಕುಸ್ಕಿ.
ಹಾಂ, ಪ್ರಸ್ತುತ ಅದರಲ್ಲಿ ಏನು ನಡೀತಾ ಇದೆ? ಕೃಷಿ ಮಾಡ್ತಾ ಇದ್ದೀರಾ, ಏನು ಮಾಡ್ತಾ ಇದ್ದೀರಾ ಅಲ್ಲಿ?
ಕೃಷಿ ಎಲ್ಲ ಮಾವಿನ ಗಿಡ ತೆಂಗಿನ ಗಿಡ ದೇಶ.
ಹ್ಞೂ ಹ್ಞೂ ಹ್ಞೂ
ನಲವತ್ತೊಂಬತ್ತರಲ್ಲೂ ರಿಜಿಸ್ಟ್ರೇಷನ್ ಮುಸ್ಕ ವಾಸ್ತುಪತ್ರ ಮಾಡಿಕೊಟ್ಟವ್ರೆ. ಈ ದಾಖಲಾತಿ ಹಿಂಗೆ ಉಳ್ಕೊಂಡಿದ್ದು, ನಮ್ಗೆ ಖಾತೆ ಆಗಿಲ್ಲ, ಪಡ ಅಂತಲೇ ತೋರಿಸ್ತಾ ಇದೆ ಪಾಣಿ.
ಸರ್ಕಾರಿ ಪಡ ಅಂತಲೇ ಬರ್ತಾ ಇದೆ ಸರ್ ನಮಗೆ ಈಗಲೂ.
ಹಾಂ, ಇದನ್ನು ಪಡ ರೆಸ್ಟೋರ್ ಮಾಡಿ ನಮಗೆ ಖಾತೆ ಮಾಡಿಕೊಡ್ಬೇಕು.
ನಿಮಗೆ ಅಧಿಕಾರಿಗಳೇನೋ ಸಂಪರ್ಕಿಸ್ಬೇಕು ಅಂದರೆ ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
ಹಾಂ, ಹೇಳ ಸರ್, ಎಂಟು ಏಳು ನಾಲ್ಕು ಆರು ಎಂಟು ಏಳು ಮೂರು ಐದು ಸೊನ್ನೆ ಆರು.